ಈ ಹಾಸಾಕೃ ಬಗ್ಗೆ, I mean Shri Mohan Ramu ಹಾಸಾಕೃ ಇದ್ದಾಗ ನಮ್ಮಂಥವ್ರು ಮಾತಾಡಿದ್ರೆ ಅವರು ಬೈತಾರೆ ಆಮೇಲೆ ಚೆನ್ನಾಗಿ. ನನಗೆ ಮೋಹನ್ ರಾಮ್ ಏನ್ರಿ ಒಂಚೂರು ಸೆನ್ಸ್ ಆಫ್ ಹ್ಯೂಮರ್ ಇಲ್ಲ ನಿಮಗೆ, ಒಂಚೂರು ಇದಿಲ್ಲ ಅಂತ ಬೈಸ್ಕೋಬೇಕಾಗತ್ತೆ ನಾನು ಮೋಹನ್ ರಾಮ್. ಹಾಸಾಕೃ ಸಂಬಂಧ ಸುಮಾರು 45 ವರ್ಷ ಆಯ್ತೇನೋ, 45-50 ವರ್ಷ ಆಯಿತು. ಅದರಿಂದ ಸುಮಾರು ವಿಷಯಗಳು ಪರ್ಸ್ನಲ್ ಆಗಿ ಹೇಳೋದಿದೆ, ಬಟ್ ಅವನ್ನೆಲ್ಲ ಹೇಳೋಕ್ಕೋಗಲ್ಲ ಇದನ್ನು ಕಾರ್ಯಕ್ರಮ. ಅದು ತುಂಬ ವಿಷಯಗಳನ್ನ ಮೋಹನ್ ರಾಮು ಇವರು ಒಂಥರ ಆಮೇಲೆ ಸೀತಾರಾಮ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಶಂಕರ್ ತುಂಬ ಗಂಭೀರವಾದ ಕೆಲವರು ವಿಷಯಗಳನ್ನು ಹೇಳ್ಬಿಟ್ಟಿದ್ದಾರೆ. ಇವೆರಡರ ಮಧ್ಯದಲ್ಲಿ ಏನೋ ಒಂದು ಬ್ಯಾಲೆನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಖಜಾನೆ ಒಂದು ಸೂಚನೆ ಕೊಟ್ಟರು, ನೀವು ಇಲ್ಲಿ ಕಾರ್ನಾಡ್ ಪುಸ್ತಕದ ಬಗ್ಗೆ ಒಂಚೂರು ಮಾತಾಡಿ ಅಂತ ಹೇಳಿದ್ರು. ಇದು ಆ್ಯಕ್ಚುಲಾಗಿ ಎರಡನೇ ಫಂಕ್ಷನ್. ಇದು ಒಂದು ಫಾರ್ಮಲ್ ಫಂಕ್ಷನ್ ಆಗಿತ್ತು, ಇದು ಎರಡನೇ ಫಂಕ್ಷನ್. ನಮ್ಮ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪುಸ್ತಕ ಬಿಡುಗಡೆ ಆದಾಗ ನಾನು ಇದ್ದೆ ಅಲ್ಲಿ. ಅದರಿಂದ ತಿರ್ಗಾ ಮತ್ತೆ ನಾನು ಮಾತಾಡೋದು ಹೆಚ್ಚೇನಿರಲ್ಲ. ಅವಾಗ ಒಂದು ಮಾತ್ರ ಹೇಳ್ಬೋದು,
ಸರ್, ಆದರೆ ಅವತ್ತು ನೀವು ಅಲ್ಲಿ ಮಾತಾಡಿರಲಿಲ್ಲ.
ಕಾರ್ನಾಡ್ 15 ನಾಟಕ ಬರೆದಿದ್ದಾರೆ, ಸುಮಾರು 100ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಅಂದರೆ ಅವ್ರ ಸಂಬಂಧ ಸಿನಿಮಾ ಜೊತೆ ತುಂಬ ದೊಡ್ಡದು. ಆದರೆ ಕಾರಂತರನ್ನ ಕಾರ್ನಾಡರನ್ನ ನಾವೆಲ್ಲ ಬಲ್ಲವರು, ಅವರ ಒಬ್ಬ ನಾಟಕದ ವ್ಯಕ್ತಿಯಾಗೇನೆ ನಾವು ಇವತ್ತು ಗಮನಿಸ್ತೀವಿ. ಇದು ಯಾಕೆ ಇದು ಅನ್ನೋದ್ರ ಬಗ್ಗೆ ಈ ಪುಸ್ತಕ ಒಂದು ಕಾಂಟೆಕ್ಸ್ಟನ್ನು ಕೊಡುತ್ತೆ ನಮಗೆ. ನಾವು ನರಹರಿರಾವರು ಸುಮಾರು ವರ್ಷಗಳಿಂದ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಿನಿಮಾಗೆ ಒಂದು ರೀತಿಯದಾದ ಬೌದ್ಧಿಕವಾದ ಒಂದು ನೆಲೆಯನ್ನು ಸಿನಿಮಾ ಕೊಡಬೇಕು ಅನ್ನೋದನ್ನು ನಾವು ಭಾಳ ಹಿಂದಿಂದ ಫಿಲ್ಮ್ ಸೊಸೈಟಿ ಉದ್ದೇಶನೇ ಅದು. ಸಿನಿಮಾ ಹೇಗೆ ನಾಟಕ ಮತ್ತು ಸಾಹಿತ್ಯ ಮತ್ತು ಸಂಗೀತ ಹೇಗೆ ಒಂದು ಬೌದ್ಧಿಕವಾಗಿ ನಾವು ಚರ್ಚೆ ಮಾಡ್ತೀವೋ ಅದೇ ರೀತಿಯಲ್ಲಿ ಸಿನಿಮಾನೂ ಕೂಡ ನಾವು ಮಾಡಬೇಕು ಅನ್ನೋದೇ ಈ ಫಿಲ್ಮ್ ಸೊಸೈಟಿಗಳ ಉದ್ದೇಶ ಮುಖ್ಯವಾಗಿ. ಕಾರ್ನಾಡ್ ಅಂತವ್ರಿಗೆ ಈ ದೊಡ್ಡ ಅವಕಾಶ ಸಿಕ್ತು, ಅವ್ರು ಮಾಡಿದ್ರ ಅನ್ನೋದು ನಮ್ಮ ದೊಡ್ಡ ಪ್ರಶ್ನೆ ಯಾವಾಗಲೂ ನನಗೆ. ಕಾರ್ನಾಡ್ರು ನನಗೂ ಆಗಾಗ್ಗೆ ಅವ್ರ ಜೊತೆ ಸಂವಾದಗಳನ್ನು ಮಾಡಿದ್ದೆ ನಾನು, ಹೆಚ್ಚು ಆತ್ಮೀಯವಾಗಿ ಏನು ಮಾಡಿದ್ದಲ್ಲ ಅದು. ಸಿನಿಮಾ ಬಗ್ಗೆ ನಾವು ಯೋಚನೆ ಮಾಡುವಾಗ ಯಾಕೆ ನಾವು ನಾಟಕದ ಬಗ್ಗೆ ನಾವು ಯೋಚನೆ ಮಾಡುವಷ್ಟು ಗಂಭೀರವಾಗಿ ತಾತ್ವಿಕವಾಗಿ ಯೋಚನೆ ಮಾಡಲ್ಲ? ನೀವು ಕಾರ್ನಾಡರ ಬಗ್ಗೆ ಇವರ ಪುಸ್ತಕನ ಓದಿದಾಗ ನಿಮಗೆ ಕೆಲವಾರು ಸೂಚನೆಗಳು ಸಿಗುತ್ತೆ. ಇವರ ಹೆಚ್ಚಿನ ಚರ್ಚೆ ಅದರೊಳಗೆ ಆಗೋದು ಒಂದು ರೀತಿಯಾದ ಸಾಹಿತ್ಯಿಕ ಸಂದರ್ಭದ ಬಗ್ಗೆ, ನಾಟಕದ ಸಂದರ್ಭದ ಬಗ್ಗೆ ಮತ್ತು ಇವೆರಡರ ನಡುವೆ ಸಿನಿಮಾ ಬಂದು. ನನಗೆ YNK ಯಾವಾಗಲೂ ಹೇಳೋರು, ನಿನಗೆ ಬುದ್ಧಿ ಇಲ್ಲ, ನೀನು ಭಾಳ ಸೀರಿಯಸ್ ಆಗಿ ತೊಗೋತೀಯ ಸಿನಿಮಾನ ಅಂತ. ನಾವು ಸಂಸ್ಕಾರ ಮಾಡಿದಾಗ ನಾವ್ಯಾರು ನೀವು ಸಿನಿಮಾ ನೋಡೋ ಅಷ್ಟು ಸೀರಿಯಸ್ ಆಗಿ ಮಾಡಿದ್ದಲ್ಲ ಅಂತ ಹೇಳೋರು ನನಗೆ ಅವರು. ತುಂಬ ಸೀರಿಯಸ್ ಆಗಿ ತೊಗೋತೀಯ ನೀನು ಸಿನಿಮಾನ, ಸೀರಿಯಸ್ ಆಗಿ ತೊಗೋಬೇಡ ಅಂತ. ಇನ್ಫ್ಯಾಕ್ಟ್ ಕಾರ್ನಾಡ್ರು ಹಾಗೆ ಮಾಡಿದ್ದಾರೆ ಅಂತ ಕಾಣುತ್ತೆ ಅವರ ಬರವಣಿಗೆಯಲ್ಲಿ. ಇವರು ಹೇಳೋ ಎಲ್ಲ ನೋಡಿ ಅವ್ರಿಗೆ ಅವ್ರು ಅದನ್ನು ಅಫ್ಕೋರ್ಸ್ ಒಪ್ಕೊಂಡಿದ್ದಾರೆ. ನಾನು ಸಿನಿಮಾ ಮಾಡ್ತಾ ಇದ್ದಿದ್ದು ಅದೊಂದು ರೀತಿಯಾದ ಲೈವ್ಲಿಹುಡ್ಗೆ ಮತ್ತು ಹಣಕ್ಕಾಗಿ ಮಾಡ್ತಾ ಇದ್ದೆ. ನಾಟಕ ನನ್ನ ಬೌದ್ಧಿಕವಾದ ಒಂದು ಸಂವಾದವಾಗಿ ನಾನು ನಾಟಕವನ್ನು ಮಾಡ್ತಾ ಇದ್ದೆ ಅಂತ. ಆ ವಿಷಯಗಳೆಲ್ಲ ಈ ಪುಸ್ತಕದಲ್ಲಿ ಬರುತ್ತೆ. ಆ ಕರ್ನಾಟಕದ 70ರ ದಶಕದ ಒಂದು ಸಂದರ್ಭ ಏನಿತ್ತು ಅದೆಲ್ಲ ಈ ಪುಸ್ತಕದಲ್ಲಿ ಇದೆ. ನನ್ನ ಮುಖ್ಯವಾದ ಪ್ರಶ್ನೆ ಅದನ್ನು ಹಾಕಿದ್ದಾರೆ ಇವರು ಖಜಾನೆಯವರು, ನನ್ನ ಏನು ಒಪಿನಿಯನ್ ಇದ್ರ ಬಗ್ಗೆ ಅನ್ನೋದನ್ನು ಹಾಕಿದ್ದಾರೆ. ಅದ್ರಲ್ಲಿ ನಾನು ಕೇಳ್ತಾ ಇರೋದು ಇಷ್ಟೇ ಪ್ರಶ್ನೆ. ನಾವು ಫಿಲ್ಮ್ ಸೊಸೈಟಿಗಳ ಮೂಲಕ 70-80ರ ದಶಕದಲ್ಲಿ ಕರ್ನಾಟಕದಲ್ಲಿ ಸಿನಿಮಾಗೆ ಒಂದು ಬೌದ್ಧಿಕ ನೆಲೆಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಆದರೆ ಅದಕ್ಕಿಂತ ನಮಗಿಂತ ಹೆಚ್ಚು ಅವಕಾಶ ಇದ್ದಿದ್ದು ಆ ಕಾಲದಲ್ಲಿ ಸಿನಿಮಾ ಮಾಡಿದವರು ಕಾರ್ನಾಡ್ ಅಂತವ್ರಿಗೆ. ಆದರೆ ಅವರು ಯಾವತ್ತೂ ಸಿನಿಮಾವನ್ನು ಆ ರೀತಿಯಾದ ಗಂಭೀರವಾಗಿ ನೆಲೆಗೆ ತಗೊಳ್ಳೋಗಿಲ್ಲ. ಬಂಗಾಳದಲ್ಲಾದಾಗ ಆಗಲಿ, ಮಲಯಾಳಂನಲ್ಲಾದಾಗ ಆಗಲಿ ನಮಗೊಂದು ತಾತ್ವಿಕವಾದ ಹಿನ್ನೆಲೆಯನ್ನು ಕೊಡಲಿಲ್ಲ. ಇವರೆಲ್ಲರೂ ಇಂಡಿವಿಜುವಲ್ ಸಕ್ಸೆಸಸ್. ಇದು ಪೂರ್ತಿ ಈ ಪುಸ್ತಕ ಓದಿದಾಗ ನಮ್ಗೆ ಗೊತ್ತಾಗುತ್ತೆ ಕಾರ್ನಾಡರ ಇಂಡಿವಿಜುವಲ್ ಸಕ್ಸಸ್ ಸಿನಿಮಾದ ಮೂಲಕ ಏನಾಯಿತು ಅನ್ನೋದು ಗೊತ್ತಾಗುತ್ತೆ ನಮಗೆ. ಒಂದು ತಾತ್ವಿಕವ ಹಿನ್ನೆಲೆಯಲ್ಲಿ ಒಂದು ನಾವು ಕ್ರಿಯೇಟ್ ಮಾಡಿದರೆ ಕನ್ನಡ ಈಗ ಒಂದು ನವ್ಯ ಸಾಹಿತ್ಯ ಬಂತು, ಒಂದು whole body of work create ಆಯಿತು. ಅವಾಗ ಒಂದು ನೆಲೆಯಿಂದ ಇನ್ನೊಂದು ನೆಲೆಗೆ ಮೂವ್ ಆಯಿತು ಕನ್ನಡ ಸಂಸ್ಕೃತಿ. ಭಾಷಿಕ ಸಂಸ್ಕೃತಿ ಒಂದು ನೆಲೆಯಿಂದ ಇನ್ನೊಂದು ನೆಲೆಗೆ ಮೂವ್ ಆಗಿತ್ತು, ಸಾಹಿತ್ಯಿಕ ಸಂಸ್ಕೃತಿ ಒಂದು ನೆಲೆಯಿಂದ ಇನ್ನೊಂದು ನೆಲೆಗೆ ಮೂವ್ ಆಯಿತು. ನವೋದಯದಲ್ಲ ಇದೆ ಅಂದರೆ ಒಂದು ಚಳುವಳಿ ಅದರ ತಾತ್ವಿಕ ಹಿನ್ನೆಲೆ ಇದ್ದರೆ ಅದು ಹೇಗೆ ಬೆಳೆಯುತ್ತೆ ಅನ್ನೋದು ಆ ಕಾರ್ನಾಡಕ್ಕೆ ಮಾತ್ರ ಅವಕಾಶ ಇತ್ತು. ಅವರು ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ ಅಂತ ನಾನು ಅವ್ರ ಹತ್ರ ಯಾವತ್ತೂ ಜಗಳ ಆಡ್ತಾ ಇದ್ದೆ. ನಾನು ಕೊಡಬೇಕಾಗಿತ್ತು ನೀವು ಇನ್ನೂ ಹೆಚ್ಚಿನ ಒಂದು ಇದಕ್ಕೆ ತಾತ್ವಿಕ ಸಿನಿಮಾದ ಬಗ್ಗೆ ಅವ್ರಿಗೆ ಆ ಥರದ ಗಂಭೀರವಾದ ಗೌರವ ಇರಲಿಲ್ಲ ಅನ್ನೋದು ನನ್ನ ಯಾವಾಗಲೂ ಅವ್ರ ಬಗ್ಗೆ ಇದ್ದ ನನ್ನ ಆರೋಪ ಅವ್ರಿಗೆ. ಸಿನಿಮಾವನ್ನು ಇವತ್ತು ನಾವು ಇಷ್ಟು ವರ್ಷ ನಾವು ಹೊಸ ಅಲೆ ಹೊಸ ಹೊಸ ಸಿನಿಮಾಗಳು ಬಂದರೂ ಕೂಡ ಸಿನಿಮಾನ ನಾವು ಆ ರೀತಿಯಾದ ಗಂಭೀರವಾದ ಚೌಕಟ್ಟಿನಲ್ಲಿ ನೋಡೋಕ್ಕಾಗ್ತಾ ಇಲ್ಲ. ಅದು ಯಾಕೆ? ಕಾರ್ನಾಡ್ ಅಂತವ್ರು ನಮ್ಗೆ ಯಾಕೆ ಆ ಥರ ದಾರಿಯನ್ನು ತೋರಿಸ್ಲಿಲ್ಲ ಅವಾಗ? ಒಂದು ಇಂಡಿವಿಜುವಲ್ ಆಗಿ ಎಲ್ಲರೂ ಸಕ್ಸಸ್ಫುಲ್. ನಮ್ಮಲ್ಲಿ ಹೊಸ ಅಲೆಯ ಕನ್ನಡ ಚಿತ್ರಗಳು ಎಲ್ಲರೂ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ರು, ಹೊಸ ಹೊಸ ರೀತಿಯಾದ ಒಂದು ದಾರಿಯನ್ನು ತೋರಿಸಿದ್ರು ಸಿನಿಮಾ ಮಾಡೋದ್ರಲ್ಲಿ. ಆದರೆ ಒಂದು ಒಟ್ಟಾರೆ ಕನ್ನಡ ಸಂಸ್ಕೃತಿಯ ಭಾಗವಾಗಿ ಚಲನಚಿತ್ರವನ್ನು ನಾವು ಬೆಳೆಸೋಕ್ಕಾಗಲಿಲ್ಲ. ಕಾರ್ನಾಡರಿಗೆ ಯಾಕಾಗಲಿಲ್ಲ ಅನ್ನೋದು ಸುಮಾರು ಸೂಚನೆಗಳು ಈ ಪುಸ್ತಕದಲ್ಲಿ ಸಿಗುತ್ತೆ ನಿಮಗೆ. ಯಾಕಂದರೆ ಅವ್ರು ನೋಡ್ತಾ ಇದ್ದಿದ್ದೆ ಸಿನಿಮಾ ಒಂದು ಮಾಧ್ಯಮವಾಗಿ ನೋಡ್ತಾ ಇಲ್ಲ, ಸಿನಿಮಾವನ್ನು ಒಂದು activity as a part of an extension of theatre and literature ಆಗಿ ನೋಡ್ತಾ ಇದ್ರು. ಅವ್ರಿಗೆ ಯಾವಾಗಲೂ ನೀವು ಅವರ ಇದನ್ನು ನಾಟಕಗಳನ್ನು ಓದೋ ತುಂಬ ಗಂಭೀರವಾದ ಚರ್ಚೆಗಳನ್ನು ಮಾಡ್ತಾರೆ ನಾಟಕದಲ್ಲಿ. ಅಲ್ಲಿಯ ಒಂದು ಮೋಹನ್ ರಾಮ್ ಅದನ್ನು ಒಪ್ಪಲ್ಲ, ಅದು ಬೈತಾರೆ ಅದನ್ನು, ನಾಟಕಕಾರರಾಗಲೇ ಇಲ್ಲ ಅಂದ್ಬಿಟ್ರು ಅವ್ರ ಪುಸ್ತಕದಲ್ಲಿ. ಆದರೆ ನಾವು ಅದನ್ನು ಒಪ್ಪಲ್ಲ. ನಾವು ಕಾರ್ನಾಡರು ನಮಗೆ ಬಹಳ ಮುಖ್ಯವಾದ ಒಂದು ರೀತಿಯಾದ ಒಂದು ಚೌಕಟ್ಟನ್ನು ಕೊಟ್ಟವರು. ಅದರ ಅವರ ಇಂಟರ್ನ್ಯಾಷನಲಿಸಮ್ ಬಗ್ಗೆ ನನಗೂ ಅದಿದೆ, ಅದನ್ನು ನಾನು ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಮ್ಮ ಮಾಡರ್ನ್ ಇಂಟೆಲೆಕ್ಚುಯಲ್ ದೊಡ್ಡ ಪ್ರಾಬ್ಲಮ್ ಏನದು, ಇಂಟರ್ನ್ಯಾಷನಲಿಸಮ್ ಆದಾಗ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅವಾಗ ಪ್ರಸನ್ನ ಎತ್ತಿದ ಪ್ರಶ್ನೆಗಳು ಬರುತ್ತೆ. ಪ್ರಸನ್ನ ತುಂಬ ಪ್ರಶ್ನೆಗಳನ್ನು ಎತ್ತುತ್ತಾರೆ ಆ ಕಾಲದಲ್ಲಿ 1996ರಲ್ಲಿ. ಕನ್ನಡ ಸಂಸ್ಕೃತಿಗೂ ಕಾರ್ನಾಡನ ನಾಟಕಗಳಿಗೂ ಸಂಬಂಧ ಏನು ಅಂತ ಅವ್ರ ಪ್ರಶ್ನೆಗಳನ್ನು ಎತ್ತಾರೆ ಆ ಕಾಲದಲ್ಲಿ. ಅದು ಬೇರೆ ಚರ್ಚೆ. ಅದು ಸಿನಿಮಾಗೆ ಸಂಬಂಧಪಟ್ಟಾಗ, ಇದು ಸಿನಿಮಾ ಪುಸ್ತಕ ಆದ್ರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಕಾರ್ನಾಡರು ವೈಯಕ್ತಿಕವಾಗಿ, ಅಂತಾರಾಷ್ಟ್ರೀಯವಾಗಿ, ರಾಷ್ಟ್ರೀಯವಾಗಿ ಅತಿ ದೊಡ್ಡ ಚಿತ್ರದ ಒಬ್ಬ ವ್ಯಕ್ತಿ, ನರಹರಿರಾವ್ ಹೇಳಿದಾಗ ಭಾಳ ದೊಡ್ಡ ವ್ಯಕ್ತಿ. ಆದರೆ ಸಿನಿಮಾ ಒಂದು ಕನ್ನಡ ಸಂಸ್ಕೃತಿಯ ಒಳಗಡೆ ಒಂದು ಚಳುವಳಿಯಾಗಿ ಮೂಡಿ ಬರದೇ ಇರೋದಕ್ಕೆ ಕಾರ್ನಾಡರು ಇನ್ನೂ ಹೆಚ್ಚು ಪ್ರಯತ್ನ ಮಾಡ್ಬೋದಾಗಿತ್ತು ಅಂತ ನನಗೆ ಯಾವಾಗಲೂ ಅನಿಸಿದೆ. ಅದನ್ನು ನಾನು ಅನಿಷ್ಟಾಗಿ ಇವಾಗ ಹೇಳ್ತಾ ಇದ್ದೀನಿ. ಅದನ್ನು ಅವ್ರಿಗೂ ನಾನು ನೇರವಾಗಿ ಈ ಮಾತನ್ನು ನಾನು ಹೇಳಿದ್ದೆ. ನಾನು ಇದು ನಮ್ಮ ಸಿನಿಮಾ ಇವತ್ತಿನ ಜಾಗತಿಕ ಚೌಕಟ್ಟಿನಲ್ಲಿ ಮತ್ತು ರಾಷ್ಟ್ರೀಯ ಚೌಕಟ್ಟಿನಲ್ಲಿ ಕನ್ನಡ ಸಿನಿಮಾದ ಇವತ್ತಿನ ಸ್ಥಿತಿ ಇನ್ನೂ ಹೆಚ್ಚು ಪಾಸಿಟಿವ್ ಆಗಿರ್ಬೋದಾಗಿತ್ತು. ಆ ಕಾಲದಲ್ಲಿ 70-80ರಲ್ಲಿ ಬೇರೆ ರೀತಿಯದಾಗಿ ನಾವು ಯೋಚನೆ ಮಾಡಿದರೆ, ಸಿನಿಮಾದಲ್ಲಿ ಸಿನಿಮಾ ಮಾಧ್ಯಮದ ಬಗ್ಗೆ ಯೋಚನೆ ಮಾಡಿದರೆ, ಸಿನಿಮಾ ಒಂದು ಚಟುವಟಿಕೆಯಾಗಿ ಬಿಟ್ಟು ಸಿನಿಮಾ ಒಂದು ಬೌದ್ಧಿಕ ಇಂಟೆಲೆಕ್ಚುಯಲ್ ಆ್ಯಕ್ಟ್ ಅನ್ನೋದನ್ನು ನಾವು ಅವಾಗಲೇ ತಿಳಿಸೋಕ್ಕೆ ಸಾಧ್ಯ ಆಗಿದ್ದಿದ್ರೆ, ಯಾಕೆ ರಿತ್ವಿಕ್ ಘಟಕ್ ಸಾಧ್ಯ ಆಯಿತು, ಯಾಕೆ ಸತ್ಯಜಿತ್ ರೇಗೆ ಸಾಧ್ಯ ಆಯಿತು, ಯಾಕೆ ಮೃಣಾಲ್ ಸೇನ್ಗೆ ಸಾಧ್ಯ ಆಯಿತು, ನಮ್ಮಲ್ಲಿ ಯಾಕೆ ಸಾಧ್ಯ ಆಗಲಿಲ್ಲ? ಈ ಪ್ರಶ್ನೆಯನ್ನು ಈ ಪುಸ್ತಕದ ಮೂಲಕ ಮತ್ತೆ ನೀವು ಕೇಳ್ಕೋಬೋದು. ಆ ದೃಷ್ಟಿಯಿಂದ ಈ ಪುಸ್ತಕವನ್ನು ನನಗೆ ಮುಖ್ಯ ಅಂತ ಖಜಾನೆ ಅವ್ರಿಗೆ ನಾನು ಹೇಳಿದೆ, ಮಾಡಲೇಬೇಕು ನೀವು ಅಂತ ಹೇಳಿ ನಾನು ಒತ್ತಾಯ ತಂದು ಈ ಪುಸ್ತಕವನ್ನು ನಮ್ಮ ಫಿಲ್ಮೋತ್ಸವ ಸಮಯದಲ್ಲಿ ಅದನ್ನು ಪಬ್ಲಿಷು ಮಾಡಿದ್ದೀವಿ. ಮುಖ್ಯವಾಗಿ ಈ ಪುಸ್ತಕ ಪ್ರಶ್ನೆಗಳನ್ನು ಎತ್ತುತ್ತೆ. ಕನ್ನಡ ಸಿನಿಮಾದ ಬಗ್ಗೆ ತುಂಬ ಒಳ್ಳೆಯ ಪ್ರಶ್ನೆ, ಕನ್ನಡದ ಹೊಸ ಅಲೆಯ ಸಿನಿಮಾಗಳ ಬಗ್ಗೆ ಭಾಳ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತುತ್ತೆ. ಅದು ಎಲ್ಲ ಇನ್ ಬಿಟ್ವೀನ್ ಲೈನ್ಸ್ ಇದೆ, ಇನ್ ಬಿಟ್ವೀನ್ ಲೈನ್ಸ್ ಇದೆ. ಯಾಕೆಂದರೆ ಇವರು ಚರ್ಚೆ ಮಾಡ್ತಾ ಇರೋದು ಅವ್ರು ಎಲ್ಲಿಂದ ಸ್ಫೂರ್ತಿ ಬಂತು, ಹೇಗೆ ಅದನ್ನು ಆರ್ಗನೈಸ್ ಮಾಡಿದ್ರು, ಹೇಗೆ ಪ್ರೋಸೆಸಸ್ ಬಗ್ಗೆ ಇದೆ ಇದರೊಳಗೆ. It is not about the actually the Kannada ಸಂಸ್ಕೃತಿಯ ಒಳಗೆ ಹೊಸ ಅಲೆಯ ಪಾತ್ರ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕಾಲದ ಒಂದು ಸಂದರ್ಭವನ್ನು, ಸಾಂಸ್ಕೃತಿಕ ಸಂದರ್ಭವನ್ನು, ಸಿನಿಮಾ ಸಂದರ್ಭವನ್ನು ಇಟ್ಟು ಕಾರ್ನಾಡರು ಮಾಡಿದ ಕೆಲಸಗಳ ಬಗ್ಗೆ ವಿವರಗಳಿದ್ದಾವೆ. ದೇರ್ಫೋರ್ ಇನ್ ಬಿಟ್ವೀನ್ ಲೈನ್ಸ್ ನೋಡಿದ್ರೆ ಒಂದು ಕನ್ನಡ ಸಂಸ್ಕೃತಿಗೆ ಬಹಳ ಉಪಯೋಗವಾದ ಕೆಲಸ ಆಗತ್ತೆ ಅನ್ನೋ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. Thank you.